ಹಾಂ, 8:30ಗೆ ರೀ. ಹೋತ್ರಿ ರೀ?
ನೋಡೋಣ, ಹೋಗೋಣ ಅಂತ ಇಷ್ಟೊತ್ತರ.
ಹಾಂ, ಟ್ರೈನ್ಗೆ ಬಂದ್ರಿ ಅಜ್ಜಿ ನೀವು?
ಇಲ್ಲ, ಬಸ್ ಅಪ್ಪ, ಬಸ್ ಫ್ರೀ ಇದೆಯಲ್ಲ.
ಹಾಂ ಹಾಂ ಹಾಂ
ಮಲ್ಲಾಪುರಲ್ಲಿ ದೇವಸ್ಥಾನ, ಅಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ.
ಹಾಂ. ವಯಸ್ಸಾದ ಕಾಲಕ್ಕೆಲ್ಲ ನೋಡ್ಬೇಕ್ರಿ.
ಇದ್ರೊಳಗೆ ಹಿಂಗೆ ಮೇಲಕ್ಕೆ ಹೋಗೋದಕ್ಕೆ.
ಹಾಂ ರೀ. ಧರ್ಮ ಧರ್ಮಲೇ, ಇಲ್ಲಿಂದ ತೆಳಗ ಏನೋ ಹೋಗಿದ್ರೆ ಹೆಂಗದು ಬಿದ್ದು ನೋಡ್ತ ಇಲ್ಲಿಂತ. ಯಾವ ಥರ ಕಾಣತ್ತಲ್ಲೋ ಇವು ಮೈದಾನ ನೋಡ್ಲಿ ಧರ್ಮ ಹೆಂಗೆ ಕಾಣ್ತದ.
ಮೇಲಕ್ಕೆ ಬಂದ್ರ ಕೇಳೋರ್ನ ಬಂದ್ರ.
ಅಜ್ಜಿ ऊपर जाए क्या तू तू तुम जाए.
ನೀವು
ತುಮ್ ಜಾಲಕ್ಕಾಗ
ನೀವು ಹೋಗಿ ಬಂದ್ರ? ನೀವು ಹೋಗಿದ್ರ?
ಇಲ್ಲೇ ಗೋಲ ಗುಮ್ಮಟ. ಏಯ್.
ಒಂದು ಸಾಂಗ್ ಆಡ್ಲೆ ಧರ್ಮ, ಸಾಂಗ್ ಆಡ್. ಹಲೋ,
Hello hello, mic testing.
ಇಲ್ಲಿ ನೋಡಿ, ಒಂದು ಸಲ ಒದರಿದ್ರೆ ಏಳೇಳು ಸಲ ಕೇಳಿಸುತ್ತೆ. ಹಲೋ ಹಲೋ, ಯಾ ಅಲ್ಲಿ ಯಾರೋ ಬಂದ್ರು.
ತೆಂಗೆ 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 ತೆಂಗೆ.
ಆ ಪಾರ್ಕ್ ಕರ್ಕೊಂಡ್ ಬಂದ್ರ ಅವ್ರಿಗೆ, ಸಣ್ಣ ಪಾರ್ಕ್ ಅಲ್ಲಿ. ಓ ನಡಿಪ ನಡಿ, ಮುಂದೆ ನಡಿ. ಗೋಲ್ ಗುಮ್ಮಟ್. ಇನ್ನ ಯಾರು ಪ್ರಯಾಣಿಕರು ಬಂದಿಲ್ಲ ನೋಡಕ್ಕೆ. ನೋಡಿ ಇಲ್ಲಿ ಯಾವ ತರ ಕಿರಿಸ್ತಾ ಇದಾರೆ ಎಲ್ಲರೂ, ಡಬಲ್ ಡಬಲ್ ಕೇಳಿಸುತ್ತೆ.
ಬನ್ನಿ ಬನ್ನಿ. ಏ ಬನ್ನಿ ಗಾಯ್ಸ್, ಪ್ರವೇಶವಿದೆ.
ಇಲ್ಲಿಂದ ಹೊರಗಡೆ ಹೋಗಬಹುದು, ಮತ್ತೆ ಒಳಗಡೆ ಬರಬಹುದು. ಇಲ್ಲಿಂದ ಹೊರಗಡೆ ಬಂದಿ. ಏ ಅಪ್ಪ, ಯಾವ ತರ ಇದೆ
ಒಳಗೆ ಯಾವ ಥರ ಬರುತ್ತೆ ಸೌಂಡ್ ಅನ್ಸುದ್ದಿ.
ನೋಡ್ರಿ. ಇಲ್ಲಿಂದ ಚೈನ್ ಪೀನ್ ಹಾಕಿದ್ದಾರೆ ನೋಡ್ರಿ, ಮ್ಯಾಲಿಂದ ಮ್ಯಾಲಿಂದ ಏರಕ್ಕೆ.
ಇಲ್ಲಿ ನೋಡಿ, ಗಿಳಿ ಗಿಳಿ ಮೂಗಿನ ಎಣ್ಣೆ ನೀನು ಬಾಯಿ ಇಲ್ಲಿ ಕಣ್ಣೆ.
ನೋಡ್ರಿ ಇಲ್ಲಿ ಮೇಲ್ಗಡೆ ಹೋಗಕ್ಕೆ ಗಿಡ ಇದೆ ಇದೆ, ಚೈನ್ ಇದೆ ಮೇಲೆ ಏರಕ್ಕೆ.
ಏ ಬಿಜಾಪುರ ತಾಸ ಅಲ್ಲ, ಬೈಪಾಸ್ ತಾಸ.
ನೋಡ್ರಿ ಬಿಜಾಪುರ್ ಸಿಟಿ ಕಾಣಿಸುತ್ತೆ. ಒಳಗಡೆ ಹೋದ್ರೆ ಇನ್ನ ಬೇರೆನೆ ಗ್ಯಾಬರಿ ಆಗ್ಬೇಕು.
ಏ ಎಲ್ಲ.
ಬೈಪಾಸ್ ನೋಡಿ ಹೆಂಗೆ ಹೆಂಗ ಅದ ಈಗ ಇಲ್ಲಿಂದ ತಿಳ್ಕೊಂಡು ಈ ಕಡೆ ಈ ಕಡೆ ಈ ಕಡೆ ಹಿಂಗ ಬೈಪಾಸ್ಗ.
ಹೌದು, ಗೋಲ್ಗುಂಬಟ್ ಸುತ್ತ ಬೈಪಾಸ್ ಅದ. ನಿನ್ನ ಹಿಂಗೆ ಬಂದೆ ನೋಡಪ್ಪ.
ಇರ್ಲಕ್ಕ ನಡಿ ಒಳಗಡೆ ಮತ್ತ ಬರ್ರಿ, ಒಳಗಡೆ ಹೋಮ್ರಿ, ಇನ್ನ ಸುತ್ತಾಗಿಲ್ಲ ಒಳಗೆ.
ಒಳಗಡೆ.
ನೋಡ್ರಿ ಯಾಕೋ ಯಾವ ತರ ಕೇಳಿಸುತ್ತೆ, ಡಬಲ್ ಡಬಲ್. ಅಜ್ಜಿ ಒಳಗೆ ಬಂದ್ರಗ ಅಲ್ಲಿಗ ಅಜ್ಜಿ ಒಳಗಡೆ ಬಂದಿರ್ರಿ. ಹಾ ಅಜ್ಜಿ.
ಇದೇನ್ ಕಟ್ಟಿರಳು? ಏಯ್, ಸಮಾಧಿ ಅನ್ನೋದು ಸಮಾಧಿಗಳು ಅನ್ನು.
ಹ್ಮ್ ಹ್ಮ್ ಎಷ್ಟು ಅದ? 5 ಸಮಾಧಿ ಅದಾವ.
ಕಟ್ಟಿರವ
ಹ್ಮ್ ಇವ್ರಿ.
ಕಟ್ಟಿರಲ್ಲ ಅವ್ರು.
ಹ್ಮ್ ಚೇಂಗೆ ಚೇಂಗೆ ಜೆ ಚೇಂಗ್ ಜೆ ಚೇಂಗ್ ಜೆ ಚೇಂಗೆ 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 ಕರಿಲೆ ಒಂದರ್ಮ.
ಬರ್ಲಿ ನಿಮ್ಮ ಮನೆ ಕುಂತ ಏನ್ ಮಾಡ್ತಾರಲ್ಲ, ಬರ್ಲಿ ನಮ್ಮಂಗ.
ಅಲ್ಲಿ ಅಲ್ಲಿ ಕಿಟಕಿ ನಡಿ, ಕಿಟಕಿ ನಡಿ, ಕಿಟಕಿ ನಡಿ.
ಬರ್ಲಿ ನಿಮ್ಮ ಉತ್ತರ ಮಗಳ ಗೋಲ್.
ಇಲ್ಲ ಏ ಬರ್ಲಿ ವಿಡಿಯೋ ಅದು ಕೂಡ. ಅಲ್ಲಿ ಅಲ್ಲಿ ಆ ಕಿಟಕಿ ನಡಿ, ಅಲ್ಲೇ ಒಮ್ಮೆ ನಾವು. ಹಾ hello hello, hi, how are you? ಏ ಬಾ ಇಲ್ಲಿ ಬದರ್ಮ, ನಿಮ್ ದೋಸ್ತರಿಗೆ ಎಲ್ಲರಿಗೂ ಕರೆಕೈತಿ, ಬಾ ಇಲ್ಲಿ ಬಾ, ಇಲ್ಲಿ ಬಾ. ಏ ಬಾಲೇ, ಏ ನಿಮ್ ಚೋಂಗೆ ಅವ್ರಿಗೆ ಎಲ್ಲರೂ ಕರೆಕೈತಿ ಬಾಲೆ.
ಬರ್ಲಿ ನಿಮ್ಮ.
ಏ ಇಲ್ಲಿ ಬಾ, ಇಲ್ಲಿ ಬಾ, ಬೆಳಕಿಗೆ ಬಾ, ಬೆಳಕಿಗೆ ಬಾ. ಹಾ ಮಾಡು ವಿಡಿಯೋ ಮಾಡು. ಹಾ ಹೇಳ.
ಬರ್ಲಿ ಇಲ್ಲಿ ಗೋಲ್ಗುಮ್ಮಟಕ್ಕೆ ಬರ್ಲಿ.
ಈ ಕಡೆ ಸರಿ, ಈ ಕಡೆ ಸರಿ, ಸರಿ ಸರಿ, ಮೂರ್ತಿ ಬರಂಗ ಹಂಗಂದ್ರ.
ನನ್ನ ಗೋಲ್ಗುಮ್ಮಟಕ್ಕೆ ಬರ್ಲಿ. ಉತ್ತರ ಮಕ್ಕ ಮನೆಗೆ ಏನ್ ಮಾಡ್ತಿರ್ಲಿ? ಲೇ ಲೇ ನಂದೇ ಮನೆ ಬರ್ಲಿ, ಗೋಲ್ಗುಮ್ಮಟ ಬರ್ಲಿ.
ಏದೋ ಅವನ್ ದೋಸ್ತರಿಗೆ ಹೇಳಕತ್ತಿದ್ದಾನೆ, ಯಾರು ನೋಡೋ ವೀಕ್ಷಕರಿಗೆಲ್ಲ. ಹಲೋ ಗೋಲ್ ಗುಮ್ಮಟ್ ನೋಡಿ ಆ ತರ ಕೇಳಿಸುತ್ತೆ. ಬಿಜಾಪುರ್ ಗೋಲ್ ಗುಮ್ಮಟ್.
ಹಲೋ ಧರ್ಮರಾಜ್ ತೇಜ ಅವ್ರ, ಒಡೆ ಹೋಗ್ಬೇಡ್ರಿ, ಇಂದ್ರಿ. ಏ ಏ ಏಸ್ ರೌಂಡ್ ಹೊಡಿತಲೆ? ಏ ಓಡ್ರಿ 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 ಓಡ್ರಿ. ವಾಕಿಂಗ್ ವಾಕಿಂಗ್ ಓಡ್ರಿ ಒಳಗಡೆ, ವಾಕಿಂಗ್ ವಾಕಿಂಗ್. ಏ ಏ, ಅಲ್ಲಿ ನೋಡ್ರಿ, ನಮ್ಮ ಧರ್ಮರಾಜ್ ಯಾವ ಥರ ಓಡ್ತಿದ್ದಾನೆ ಇಲ್ಲಿ. ಬಂದ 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 ಧರ್ಮ ಬಂದ, ಇಲ್ಲಿ ಬಂದ. ಏ ಲೇ, ಕೈ ಕಾಲು ನೋಸ್ಕೊಂಡ್ ಸುಮ್ಮನೆ ನಡಿ. ಹಲೋ ಹಲೋ, ಇಲ್ಲಿ ಬಂದು ಕುಂತ ನೋಡ್ರಿ ಇವಾಗ ಕತ್ತಲು ಮತ್ತಾವ್. ಹಲೋ ಆಯ್. ಅಡಿ 9 ಹೆಂಗೈತೆ ನೋಡ್ರಿ ಗೋಲ್ ಗುಮ್ಮಟ, ಬಿಜಾಪುರ ಗೋಲ್ ಗುಮ್ಮಟ.
ನೋಡ್ ಬರ್ರಿ ಗೈಸ್, ಆಗಿನ ಕಾಲ ಸಿಮೆಂಟ್ ಇಟ್ಟ.
ನೋಡ್ರಿ, ಆಗಿನ ಕಾಲ ಸಿಮೆಂಟ್ ಅವಾಗ ಶಾಪುರದಲ್ಲಿ ತೋರಿಸಿದ್ನ, ಮತ್ತೆ ಇವಾಗ ಇಲ್ಲಿ ತೋರ್ಸಕತ್ತಾನ್ರಿ ನಮ್ಮ ಧರ್ಮರಾಜ. ನೋಡ್ರಿ ಈಗ.
ಅದೇಪ್ಪ ನಾವೇ.
ಏ ಕಣ್ಣಾಗ ಬಿತ್ತು. ಹಾ ನೋಡ್ರಿ, ಗೋಲ್ ಗುಮ್ಮಟ್ಲಿಂತ ಹೊರಗ್ ಬಂದೀವಿ. ನಮ್ ಧರ್ಮ ಇಲ್ಲಿ ಗಾಡಿ ಮ್ಯಾಗ ಕೊಡ್ಬೇಕು ಮಾಡಿ ಅಂತ ಇವ.
ಸ್ವಲ್ಪ ಮಾಹಿತಿ ಕೊಡ ನಮ್ಗೆಲ್ಲ.
ನಮಗ್ ಗೊತ್ತಿಲ್ರಿ ಅಷ್ಟೊಂದು ಇದು.
ಅಲ್ಲ, ಈಗ ಅವರೆಲ್ಲ ಕಟ್ಟಿರಲ್ಲ, ಇದು ಹೆಂಗ್ ಗೊತ್ತೈತಿ ಇವ್ರಿಗೆಲ್ಲ?
ಅದ್ ಹೆಂಗ್ ಗೊತ್ತಾಯ್ತಪ್ಪ ಅವ್ರಿಗೆ ಗೊತ್ತ.
ಗೊತ್ತಾಗಿರ್ತಲ್ಲ.
ಅದ್ ಹೆಂಗ್ ಗೊತ್ತಾಯ್ತೇನ ಅವ್ರಿಗೆ ಗೊತ್ತ್ರಿ. ಅದ ಅವ್ರವ್ರಿಗೆ ಅವ್ರವ್ರು ಏನೇನ್ ಮಾಡ್ರಿ ನಮ್ಗೆ ಗೊತ್ತಿಲ್ರಿ. ನೋಡ್ರಿ, ಇಲ್ಲಿದು ಏನದನ್ರಿ ಮುಂದಿಂದ ಒಳಗಡೆ ಹೋಗಕ್ ಬಿರ್ರಿ ಬಿಟ್ಟಿಲ್ರಿ. ನೋಡಮ್ ತಡ್ರಿ, ಒಳಗೆ ಬಿಡ್ತಾರೆ ನೋಡಮ್ ಹೋಗಮ್ರಿ.
ಇದೇನು?
ಇದಾ ನೀವು ಹೋಗಿ ನಿದ್ದೆ ಮಾಡಕ್.
ಅಲ್ಲಿ ಹೋಗಿವಲ್ಲ.
ಹಾ ಹಾ ನೋಡ್, ಗೋಲ್ ಗುಮ್ಮಟ ಮ್ಯಾಗ ಏರಿವಿ ಅಪ್ಪ. ಹೆಂಗದ ಬಿಜಾಪುರ್ ಗೋಲ್ ಗುಮ್ಮಟ? ಹಲಸು ಮುರ್ದ ನೋಡು. ನೋಡು, ಆನಿ ಕುಂಟಿ ಡಬ್ಬ ಕೆಂಬಿತದ. ಯಪ್ಪ, ಒಳ್ಳಿನ ಕುಂತಾನೆ ಇವಾಗ, ಒಳಗ್ ಕೊಡ್ತಾನ್ರಿ ಅವ. ಬಾ ಬಾ.
ನೋಡ್ರಿ ಗಾರ್ಡನ್ ಯಾವ ತರ ಅದ. ಪಿರಂಗಿ ನೋಡ್ರಿ, ಪಿರಂಗಿ ಪಿರಂಗಿ. ಡಿಪ್ಸಡಿಪ್ಪ. 1 2 3.
ಏ ಮತ್ತೆ ಅಪ್ಲೋಡ್ ಮಾಡಿ.
CC camera ಅದ ನೋಡ್ರಿ ಇಲ್ಲಿ. ಸ್ಕೋಪ್ ಆಗ್ತದಗ, ಈ ಕಡೆ ಹಾಕತ್ರಿ ಸ್ಕೋಪ್. ನೋಡ್ರಿ ಪಿರಂಗಿ. ಇದ್ರ ನಿಂತ ನೋಡ್ಬೋದ? ಏನು ಕಾಣತ್ತ? ಆ ಕಡೆ ನಿಂತ ನೋಡ್ಬೋದ? ಬಾ ನೋಡು. ಇಲ್ಲಿ ಏನಿಲ್ಲ ಇಲ್ಲಿ.
ಒಳಗಡೆ.
ಒಳಗೆ ಎಂಟ್ರೆನ್ಸ್ ಇಲ್ಲ. ಒಳಗೆ ಇಲ್ರ ನಾವು ಹಂಗ ಇಲ್ಲೇನ ಐತ್ರಿ. ಹಾಂ, ಇದ್ರೊಳಗೆ ರಾಜರು ಎಲ್ಲ ಅವಾಗ ಯೂಸ್ ಮಾಡಿದ್ವು ಅದು ಸಾಮಾನ ಅವಂತ್ರಿ.
ನಾ ತೋರ್ಸಂತ ಹೇಳಕತ್ತೇನ್ರಿ, ತೋರ್ಸಲ್ಲ ಅನ್ನಕತ್ತೇನ್ರಿ.
ಏನ್ರಿ?
ಹಾ ಬರ್ರಿ ನೋಡ ನೋಡಕಮ್ಮ.
ಏ ಮಳೆ ಮಗನೇ, ಮಳೆ ಬಂತಂದ್ರೆ ಇಲ್ಲೇ ಮಕ್ಕಬೇಕಾತ್ ನಾವು.
ಇಲ್ಲ, ಅವ್ರದ್ದು ಹಾಲಿದು ಹಾಲ್ನ್ಯಾಗ ಇಟ್ರ ಎಲ್ಲ ಸರ್.
ಇರ್ಲಿ ಬಾ. ಹ್ಞೂ, ಹಾಲು ಅವ್ರದ್ದು, ಅದ್ರಾಗ ಮೊಸರು ಆತದ ನೋಡಿ.
ಹಾಲ್ನ್ಯಾಗ
ಇಲ್ಲಿ ನಾಯಿ ಕುನಿ ನೋಡು. ನಿಮ್ಮ ಕೂತ.
ಇಲ್ಲಿ ತಕ ಬಂದ್ವಿ ಅಂದ್ರೆ ಮತ್ತೆ ಯಾವಾಗ ಬರ್ತೀವಿ ಆಗಲ್ಲ.
ಏ ಬಾ ರೋಲೆ, ಏ ಸಾಕ್ ಬಾ.
ಇಲ್ಲಿ ತನಕ ಬಂದ್ರೆ ನೋಡೋಣ.
ಬಿಜಾಪುರ್ ಗೋಲ್ ಗುಮ್ಮಟಕ್ಕೆ ಹೋಗಿವಲ್ಲ.
ಗೋಲ್ ಗುಮ್ಮಟಕ್ಕೆ ಹೋಗಿವ.
ಹ್ಞೂ,
ರಾಜರು ಏನೇನು ನಾವು ಏನೇನೆಲ್ಲ ಎಕ್ಜೆಕ್ಟ್ ನೋಡಿಲ್ಲಲ್ಲ.
ಇಲ್ಲಿ ನೋಡಿ, ಇಲ್ಲಿ ಏನೇನು ಅವಾಗ ಇಲ್ಲಿ ಹಾಕ್ಯಾರ.
ರಾಜ ಸಾಮಾನುಗಳು
ಹ್ಞೂ, ಇಲ್ಲಿ ಯಾವಂತ ನೋಡಿ ಏನೇನು ಅವಾಗ. ಹೌದು,
ಇದೇನು.
ಉಗುಳಂಗಿಲ್ಲ, ಸಿಗರೇಟ್ ಸೇದಂಗಿಲ್ಲ, ಏನು ಬರೆಯಂಗಿಲ್ಲ, ಏನು ಒಕಟಂಗಿಲ್ಲ ಅಂತ ಹಾಕ್ಯಾರ.